ಯಾರಿಗೆ ಬೇಕ್ರಿ ನಿಮ್ಮ ಭಾಗ್ಯಗಳು? ರೈತರ ನೆರವಿಗೆ ಬನ್ನಿ, ರೈತ ಸಂಘದ ಮುಖಂಡ ಆಕ್ರೋಶ. ಹಲವಾರು ಉಚಿತ ಭಾಗ್ಯಗಳನ್ನ ಘೋಷಣೆ ಮಾಡುವ ಮೂಲಕ ಅಧಿಕಾರಕ್ಕೆ ಬಂದ ಈ ಸರ್ಕಾರದ ಧೋರಣೆಯಿಂದ ಇಂದು ರಾಜ್ಯದಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದ್ದು ಒಂದೆಡೆಯಾದರೆ ರೈತರು ಬದುಕು ದುರಸ್ತಿರವಾಗಿದೆ. ಸಾಲ ಸೋಲ ಮಾಡಿ ಬೆಳೆದ ಬೆಳೆಗಳು ಒಣಗಿ ನಿಂತಿವೆ. ದನ ಕರುಗಳಿಗೆ ನೀರಿಲ್ಲ, ಮೇವಿಲ್ಲ. ಈಗಾಗಲೇ ಹಳ್ಳಿಗಳಲ್ಲಿ ಕುಡಿಯುವ ನೀರಿನ ಕೊರತೆ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಮುಂದೊಂದು ದಿನ ಅನ್ನ ಆಹಾರ ಇಲ್ಲದೆ ಸಾಯಬೇಕಾದ ದುಸ್ಥಿತಿ ಎದುರಾಗುತ್ತದೆ ಎಂದು ರಾಜ್ಯ ರೈತ ಸಂಘದ ಮುಖಂಡ ವೆಂಕಟರಾಮಯ್ಯನವರು ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಚಿಂತಾಮಣಿ ತಾಲೂಕಿನ ಹಲವು ಗ್ರಾಮಗಳ ಬಳಿ ಒಣಗಿ ಹೋದ ಬೆಳೆಗಳನ್ನು ವೀಕ್ಷಿಸಿ ಮಾತನಾಡಿದ ಅವರು, ಹಾಲಿನ ಪ್ರೋತ್ಸಾಹಧನ ನೀಡಿಲ್ಲ, ಕಿಸಾನ ಸನ್ಮಾನ ಹಣ ನಿಲ್ಲಿಸಿದ್ದೀರಿ, ಬರ ಪರಿಹಾರ ಬಂದಿಲ್ಲ, ಹೀಗಿರುವಾಗ ನಿಮಗೆ ಉಚಿತ ಭಾಗ್ಯಗಳನ್ನ ನೀಡಿ ಎಂದು ಯಾರು ಕೇಳಿದ್ರ ತಕ್ಷಣವೇ ರೈತರ ನೆರವಿಗೆ ಧಾವಿಸುವಂತೆ ಆಗ್ರಹಿಸಿದರು. ಈ ವೇಳೆ ರಾಜ್ಯಾಧ್ಯಕ್ಷ ಜೆವಿ ರಘುನಾಥ ರೆಡ್ಡಿ ಸೇರಿದಂತೆ ಹಲವು ರೈತ ಸಂಘದ ಮುಖಂಡರು, ರೈತರು ಉಪಸ್ಥಿತರಿದ್ದರು. Ravikumar, NKS TV4 news, Chintamani.
ಈ ದಿನ ನಾವು ಇಲ್ಲಿ ಸೇರಿರೋ ಉದ್ದೇಶ ಏನೆಂದರೆ, 23-24 ಸಾಲಿನಲ್ಲಿ ಬೆಳೆ ಸಂಪೂರ್ಣವಾಗಿ ಒಣಗೋಗಿದೆ. ಮುಂಗಾರು ಪೂರ್ಣವಾಗಿ ನಾಶವಾಗಿದೆ, ಹಿಂಗಾರು ನಾಶವಾಗಿದೆ. ಕೇವಲ ಏನೋ ಬೆಳೆ ಏನು ಸುಮ್ಮನೆ ತುಂತರ ಹಣೆ ಬಿದ್ದು ಬಲವಂತವಾಗಿ ರೈತರು ಈ ಬೆಳೆಯನ್ನು ಇಟ್ಟಿದ್ದಾರೆ. ಆದರೆ ಬೆಳೆ ಸಂಪೂರ್ಣವಾಗಿ ಒಣಗೋಗಿದೆ. ಇನ್ನೇನಾದರೂ ಕಂಪ್ಲೀಟ್ ಮಳೆ ಬಿದ್ರೂ ಪ್ರಯೋಜನ ಇಲ್ಲ. ಆದ್ರಿಂದ ನಮಗೆ ಪರಿಹಾರ ಕೊಡಬೇಕು, ಮತ್ತೆ ವಿಮೆ ಕಟ್ಟಿರೋರಿಗೆ ಅದನ್ನು ಕೊಡಿಸ್ಕೊಡ್ಬೇಕು, ಕೇಂದ್ರ ಸರ್ಕಾರ ತಂಡವನ್ನು ಕರೆಸ್ಬೇಕು. ನಮಗೆ ಮೊದಲು ಏನು ನಾವು ಬೆಳಗ್ಗೆ ಕನಿಷ್ಠ ಒಂದು ಎಕರೆಗೆ 1 ಲಕ್ಷ ರೂಪಾಯಿನ ಪರಿಹಾರ ಕೇಳ್ತಾ ಇದ್ವಿ ನಾವು. ಅದು ಅಲ್ಲದೆ KC valley ಆಗಲಿ, HN valley ಆಗಲಿ, ಅಥವಾ ಕೃಷ್ಣಾ ಮೇಲ್ದಂಡೆ ಆಗಲಿ, ಯಾವುದು ನಮಗೆ ಕೊಡ್ತಾ ಇಲ್ಲ ನೀರು. ನಾವು ಕೋಲಾರ ಜಿಲ್ಲೆನೆಲ್ಲ ಪಾಪ ಮಾಡಿ ಹುಟ್ಟಿದೀವಿ. ಯಾಕೆ ನಮಗೆ ಆ ನೀರಿನ ಕೊಡ್ತಾ ಇಲ್ಲ? ಬಚಾವ ತೀರ್ಪಿನ ಪ್ರಕಾರವಾಗಿ ಕೃಷ್ಣಾ ದಂಡೆ ನೀರು ಬರಬೇಕು ಅಂತಿದೆ, ನಮಗೆ ನೀರಿಲ್ಲ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇನು ಎತ್ತಿನ ಹೊಳೆ ಮಾಡಿದ್ರು, 10 ವರ್ಷ ಆಯ್ತು. ಅದೇನು ಆಸರ ಮತ್ತು ಅದೇನು ಬೇಲೂರು ಆ ಸುತ್ತಮುತ್ತಲು ಅವ್ರು ಮಾತ್ರ ಮಾಡ್ಕೊಂಡಿದ್ದಾರೆ.
ಮೂರನೇ ಶುದ್ಧೀಕರಣ ಆಗ್ಬೇಕು.
ನಾವು ಓಪನ್ ನೀರ್ ಬೇಕು ಅಂತ ಬಡ್ಕೊಂಡವ್ರು ನಾವು, ನಮಗಿಲ್ಲ, ಕೋಲಾರಕ್ಕೂ ಇಲ್ಲ, ಚಿಕ್ಕಬಳ್ಳಾಪುರಕ್ಕಿಲ್ಲ. ಅಲ್ಲೆಲ್ಲ ಅಲ್ಲಿ ಮಾಡ್ಕೊಂಡು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಮಾಡಿ ಉದ್ಘಾಟನೆ ಮಾಡಿದ್ರೆ ಏನಾಯ್ತು? ಸರ್ಕಾರ ಮಾಡ್ತಾ ಇಲ್ಲ. ಏನೋ ಇರೋವ್ರಿಗೆ ಆ ಆಜುಬಾಜಿನ ಪಕ್ಕದವ್ರಿಗೆ ಸಮಾಧಾನ ಮಾಡೋಕೆ ಮಾಡಿದ್ದಾರೆ. ಇದು ಸರಿ ಹೋಗಲ್ಲ. ಕಸ ಗುಡಿಸಿ ಅವನು ಏನ್ ಕಷ್ಟ ಮಾಡ್ತಾನೆ ಅಂತ ಗೊತ್ತಿಲ್ಲ ರೈತನಿಗೆ. ಬೆಳಗ್ಗೆ ಎದ್ದ ತಕ್ಷಣ 4 ಗಂಟೆಗೆ ಹೇಳ್ಬೇಕು, ಕಸ ಗುಡಿಸ್ಬೇಕು, ತೊಳಿಬೇಕು, ಆಮೇಲೆ ಅದು ಹಾಲು ಕರಿಬೇಕು. ಅವನಿಗೆ 2 ರೂಪಾಯಿ ಕಡಿಮೆನಂತೆ, ಅಲ್ಲಿ 2 ರೂಪಾಯಿ ಜಾಸ್ತಿ ಅವ್ರಿಗೆ. ಈ ತರ ಮಾಡಿ ನಮ್ಗೆ ಎಲ್ಲದರಲ್ಲೂ ನಮ್ಗೆ ಅನ್ಯಾಯ ಆಗ್ತಾ ಇದೆ.
ಸರ್, ರಾಜ್ಯ ಸರ್ಕಾರ 4,000 ಕೊಡ್ತಾ ಇತ್ತು ಮುಂಚಿನ ಸರ್ಕಾರ.
ಇಷ್ಟೇ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಇವಾಗ ಬಂದಿರೋದು 4,000 ಕೊಟ್ಟಿಲ್ಲ ಸಿದ್ದರಾಮಯ್ಯ.
ಆ ಭಾಗ್ಯಗಳ ಬಗ್ಗೆ ಹೇಳ್ಬೇಕಾದ್ರೆ ನಾನು ಒಂದೇ ಒಂದು ನಿಮಿಷ ಮಾತಾಡ್ತೀನಿ.
ಬೆಲೆ ಪರಿಹಾರ
ದಯವಿಟ್ಟು ಎಲ್ಲಾ ಭಾಗ್ಯಗಳು ನಿಲ್ಲಿಸ್ಬಿಡಿ. ನಿಲ್ಲಿಸ್ಬಿಟ್ಟು ರೈತನಿಗೆ ಏನ್ ಬೇಕು ಅವನ ಪರಿಹಾರನ, ಅವನಿಗೇನು ಬೆಳೆಗೆ ಏನ್ ಬೇಕು, ಗೊಬ್ಬರಗಳು ಬೇಕಾ, ಔಷಧಿಗಳು ಬೇಕಾ, ಏನ್ ಬೇಕು ಅವನನ್ನು ಕೊಡಿ ಸ್ವಾಮಿ. ಯಾಕೆ ನಾವು ಬಸ್ನಲ್ಲಿ ಎಲ್ಲ ಇವಾಗ ಏನೋ ಹೆಣ್ಮಕ್ಳಿಗೆ ಶಕ್ತಿ, ಏನು ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಏನೇನೋ ಮಾಡಿಬಿಟ್ಟಿದ್ದಾರೆ. ಎಲ್ಲ ಮಾಡಿಬಿಟ್ಟು ಎಲ್ಲ ಸರ್ಕಾರದಲ್ಲಿ ಒಂದು ಪೈಸೆ ಇಲ್ಲ, ರೋಡ್ ಇಲ್ಲ, ಏನು ಡೆವಲಪ್ಮೆಂಟ್ಸ್ ಇಲ್ಲ, ಎಂಥದ್ದು ಇಲ್ಲ. ಬರೀ ಭಾಗ್ಯ ಬಾಲ್ಯ ಭಾಗ್ಯಗಳಿಗೆ ಹೋಗ್ತಾ ಇದೆ ಸ್ವಾಮಿ.
ಏನು ಇಲ್ಲ.
ಇವೆಲ್ಲ ದಯವಿಟ್ಟು ಏನೋ ಹೇಳಿದಿರಿ, ಕೊಟ್ಟಿರೋ ಸಾಕು, ನಿಲ್ಲಿಸ್ಬಿಟ್ಟು ಈಗಲಾದ್ರೂ ಏನೋ ಸರ್ಕಾರದ ಡೆವಲಪ್ಮೆಂಟ್ ಮಾಡಿ ರೈತರಿಗೆ ಏನು ಉಪಯೋಗ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ ಸ್ವಾಮಿ.